ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಹಳ್ಳಿ ಹುಡುಗ ಪವನ್ ಗೌಡ. ಇವತ್ತು ನಾವು ನಮ್ಮೂರಲ್ಲಿ ನೆರೆ ಬಂದಿದೆ ಅಂತ ಹೇಳ್ತೀರಲ್ಲ, ಹಾಗಾಗಿ ನೋಡುವ ಅಂತೇಳಿ ಬರ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡೋದನ್ನು ಮರಿಬೇಡಿ. ಈ ಪ್ಲೇಸ್ ಬಂದುಬಿಟ್ಟು ಬಂಡಿಗೇಡಿ ಹರಿಹರಪುರ. ನಮಗೀಗ ನೆರೆ ಬಂದಿರುವಂಥ ಪ್ಲೇಸ್ ಬಂದುಬಿಟ್ಟು ಹರನಮಕ್ಕಿ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಬ್ಯಾರಿಗೇಟ್ ಹಾಕಿದ್ದಾರೆ ನೋಡಿ, ಕಾಣ್ತಾ ಇದೆ ಇಲ್ಲೆಲ್ಲ. ಏನು ನೀರು ಏರಬಹುದು, ಯಾಕಂದರೆ ನಿನ್ನೆಯಿಂದನೂ ಆಲ್ಮೋಸ್ಟ್ ಎಲ್ಲ ನೀರು ಆ ಕಡೆ ಈ ಕಡೆ ತುಂಬಾ ಇದಾಗ್ತಿದೆ. ಇಲ್ಲಿ ಕಾಣ್ತಿದೆ ನೋಡಿ, ಇಲ್ಲೆಲ್ಲ ಗದ್ದೆಲೆಲ್ಲ ನೀರಿದೆ. ನಾನು ನಿಮ್ಗೆ ಹಾಗೆ ತೋರಿಸ್ತೀನಿ. ಹೋಗ್ಲಿಕ್ಕೇನು ಆಗಲ್ಲ ಎಲ್ಲೂ ಗಾಡಿಗಳೆಲ್ಲ. ರೋಡ್ ಮೇಲೆ ಇದೆ ನೀರು ಆಲ್ರೆಡಿ, ನಿಮಗೆ ಕಾಣಿಸುತ್ತೆ ನೋಡಿ. ಓ ಇಲ್ಲ, ಹೋಗ್ಲಿಕ್ಕೆ ಆಗಲ್ಲ, ರೋಡ್ ಬ್ಲಾಕ್ ಆಗಿದೆ ಆಲ್ರೆಡಿ. ನೋಡಿ, ಗದ್ದೆ ಲೆವೆಲಲ್ಲಿ ನೀರಿದೆ. ಈಗ ನೋಡಿ, ಇಲ್ಲಿ ಯಾರೋ ಒಬ್ರು ಬೈಕ್ನವ್ರು ಹೋಗ್ತಾ ಇದ್ದಾರೆ. ಬರೀ ಹುಚ್ಚಾಟಗಳನ್ನೆಲ್ಲ ಮಾಡಬೇಡಿ ಅಂತ ಹೇಳ್ತೀವಿ, ಆದ್ರೂ ಕೇಳಲ್ಲ ಮಾತೆಲ್ಲ. ನೋಡಿ ಹೋಗ್ತಿದ್ದಾರೆ. ರೋಡ್ ಫುಲ್ಲು ಕಂಪ್ಲೀಟ್ ಬ್ಲಾಕ್ ಆಗಿದೆ, ಹೋಗ್ಲಿಕ್ಕೆ ಆಗಲ್ಲ. ನೋಡಿ, ವೆಯ್ಟ್ ಮಾಡಿ, ಹಾಗೆ ತೋರಿಸ್ತೀನಿ ನಾನು ನಿಮಗೆ. ಇಲ್ಲ, ಹೋಗ್ಲಿಕ್ಕಾಗಲ್ಲ. ಹೋಗ್ಲಿಕ್ಕಾಗಲ್ಲ. ನೋಡಿ, ಕಂಪ್ಲೀಟ್ ರೋಡ್ ಮೇಲೆ ನೀರಿದೆ, ಹಾಗೆ ನಿಮ್ಗೆ ಗೊತ್ತಾಗತ್ತಲ್ಲ ನೋಡಿ. Thank you.